ಇವತ್ತು ಪ್ರಿಯಾ ಪಿ ಜಿ ಸೆಂಟರ್ ನೀವು ಸ್ಟೇ ಮಾಡ್ತಾಯಿದ್ದೀರಿ ಸರ್. ಇಲ್ಲಿ ಯಾವ ಥರ ಸೌಲಭ್ಯಗಳಿದೆ, ಊಟದ ಬಗ್ಗೆ ಯಾವ ಥರ ಇದೆ, ಜೊತೆಗೆ ಇಲ್ಲಿ ಅನುಕೂಲವಾಗಿದೆಯಾ ಇಲ್ವಾ ಅನ್ನೋದು ನೀವು ಹೇಳಿ ಸರ್.
ಹೌದು. ಇಲ್ಲಿ ಬಂದು ಎರಡು ವರ್ಷ ಆಯಿತು ನಾನು. ತುಂಬ ಚೆನ್ನಾಗಿದೆ, ಊಟ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ಭಟ್ರು ಚೇಂಜ್ ಆದರು. ಫಸ್ಟಿಗೆ ಬಂದವ್ರನ್ನೇ ಮತ್ತೆ ಈಗ ಕರ್ಸಿದ್ದಾರೆ. ಅವ್ರನ್ನ ಬಿಡಿಸಿ ಮತ್ತೆ ಅವ್ರನ್ನೇ ಹಾಕಿದ್ದಾರೆ. ಊಟ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ತ್ರೀ ಶೇರಿಂಗ್ ರೂಮ್ ಇದೆ, ಟೂ ಶೇರಿಂಗ್ ಇದೆ. ಮೊದಲಿಂದ ತ್ರೀ ಶೇರಿಂಗಲ್ಲಿದ್ವಿ ನಾನು ನಮ್ಮ ಫ್ರೆಂಡ್ಸು. ಊಟ ಕಾಲೇಜಿಗೆ ಹತ್ತಿರ ಎಲ್ಲ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಜಾಸ್ತಿ ಏನು ಕಂಪ್ಲೇಂಟ್ಸು ಇಲ್ಲ, ಇರ್ಬೋದು ಪಿ ಜಿಲಿ.
ನೀವು ಯಾವ ಕಾಲೇಜಲ್ಲಿ ಓದ್ತಾ ಇದ್ದೀರಾ?
Presidency university. ಹೊಸ ಕಬೋರ್ಡ್ಸ್ ತರ್ಸಿದ್ದಾರೆ, ಪೇಂಟ್ ಮಾಡಿಸಿದ್ದಾರೆ ಎಲ್ಲ. ಅಂದರೆ ಸೇರ್ಬೋದು ಜನ. ಪಿ ಜಿ ಇನ್ನೂ ಫುಲ್ ಆಗಿದೆ, ಸೇರ್ಬೋದು.
ಏನು ಚಾರ್ಜಸ್ ಮಾಡ್ತಾಯಿದ್ದಾರೆ?
ಇದು ಮಂತ್ಲಿ ಸಿಕ್ಸ್ ತೌಸಂಡ್ ಇದೆ. ಅಡ್ವಾನ್ಸ್ ಫಸ್ಟ್ ಹೊಸಬರಿಗೆ ಐದು ಸಾವಿರ ಅಡ್ವಾನ್ಸು. ವಾಪಸ್ ಬಿಟ್ಟು ಹೋಗ್ತಾ ಎರಡು ಸಾವಿರ ಕಟ್ ಮಾಡಿಕೊಂಡು ಫುಲ್ ಕೊಡ್ತಾರೆ ವಾಪಸ್.
ಸೊ ಇನ್ಕ್ಲೂಡಿಂಗ್ ಆಲ ಏನೇನು ಕೊಡ್ತಾಯಿದ್ದಾರೆ ನಿಮ್ಮ ಸೌಲಭ್ಯಗಳಲ್ಲಿ?
ಮಾರ್ನಿಂಗ್ ಒಂದು ಸೆವೆನ್ ಥರ್ಟಿಯಿಂದ ಲೆವೆನ್ ತನಕ ಇಟ್ಟಿರ್ತಾರೆ ಟಿಫಿನ್ನು, ಡೈಲಿ ಬೇರೆ ಬೇರೆ ವಾರದಲ್ಲಿ. ಮತ್ತು ಮಧ್ಯಾಹ್ನ ಊಟ ಹನ್ನೆರಡರಿಂದ ಒಂದು ಐದು ಐದರ ತನಕ ಇಡ್ತಾರೆ ಸಂಜೆ. ನಾವು ಮಧ್ಯಾಹ್ನ ಬಂದು ತಿನ್ನೋಕ್ಕಾಗಿಲ್ಲ ಅಂದರೆ ಸಂಜೆನೇ ತಿಂತೀವಿ. ಮತ್ತು ರಾತ್ರಿ ಒಂದು ಏಳುವರೆಯಿಂದ ಹತ್ತರ ತನಕ ಇಟ್ಟಿರ್ತಾರೆ. ಚೆನ್ನಾಗಿರುತ್ತೆ ವೆಜ್ಜು ನಾನ್ ವೆಜ್ ಎಲ್ಲ. ವಾರಕ್ಕೆ ಎರಡು ಸಲ ನಾನ್ ವೆಜ್ ಕೊಡ್ತಾರೆ, ನಾನ್ ವೆಜ್ಜು ಎಗ್ ಐಟಮ್ಸು ಎರಡು ಮೂರು ಸಲ ಸಿಗುತ್ತೆ. ಚೆನ್ನಾಗಿರುತ್ತೆ, ತಿನ್ಬೋದು.
ನಿಮ್ಮ ಹೆಸರು?
ಮಿಲಿಂದ್ ಅಂತ.